sandalwood ಹಾಗೂ ಸೀರಿಯಲ್ ಲೋಕದ ಮತ್ತೊಬ್ಬರು ಹ್ಯಾಂಡ್ಸಮ್ ನಟ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಕಳೆದ ಭಾನುವಾರ ನಿಶ್ಚಿತಾರ್ಥ ಮಾಡಿಕೊಂಡಿರುವ ಹೀರೋ ಹೆಸರು ಸುಜಯ್ ಹೆಗಡೆ. ತಮ್ಮ ದೂರದ ಸಂಬಂಧಿ ಹಾಗೂ ಫ್ಯಾಮಿಲಿ ಫ್ರೆಂಡ್ ಪ್ರೇರಣಾ ಜೊತೆ ಸುಜಯ್ ಹೆಗಡೆ ಅವರು ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಅಲ್ಲಿಗೆ ತೆರೆ ಮೇಲೆ ಮಿಂಚ್ತಾ ಇರುವ ಮತ್ತೊಬ್ಬರು ಎಲಿಜಿಬಲ್ ಬ್ಯಾಚುಲರ್ ಹಾಗೂ ಚಂದದ ನಟರು ಹಲವಾರು ಹುಡುಗಿಯರ ಕನಸಿಗೆ ಕಲ್ಲಿಟ್ಟಿದ್ದಾರೆ ಅನ್ನಬಹುದು. ಯಾಕಂದ್ರೆ ಸುಂದರರ ಮೇಲೆ ಸುಂದರಿಯರ ಕಣ್ಣು ಬೀಳೋದು, ಮದುವೆ ಕನಸು ಕಾಣೋದು ಕಾಮನ್ ಅಲ್ವಾ? ಹೌದು, ಹಲವಾರು ಧಾರಾವಾಹಿಗಳು ಹಾಗೂ ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿರುವ ಅಚ್ಚ ಕನ್ನಡದ ಪ್ರತಿಭೆ ಸುಜಯ್ ಹೆಗಡೆ. ಮೂಲತಃ ಉತ್ತರ ಕನ್ನಡ ಜಿಲ್ಲೆಯವರಾದ ಸುಜಯ್ ಹೆಗಡೆ ಸದ್ಯಕ್ಕೆ ಬೆಂಗಳೂರು ನಿವಾಸಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಿಡುಗಡೆಯಾದ ಮಾಣಿಕ್ಯ ಸಿನಿಮಾದ ಚಿಕ್ಕ ಪಾತ್ರ ಆದರೆ ಗಮನಾರ್ಹ ಪಾತ್ರದಲ್ಲಿ ಕಾಣಿಸಿಕೊಂಡ ನಟ ಸುಜಯ್ ಹೆಗಡೆ ಬಳಿಕ ಹಿಂದಿರುಗಿ ನೋಡಿದ್ದೇ ಇಲ್ಲ. ಒಂದಾದ ಮೇಲೆ ಮತ್ತೊಂದರಂತೆ ಸಿನಿಮಾ ಹಾಗೂ ಸೀರಿಯಲ್ಗಳಲ್ಲಿ ತಮ್ಮ ಪಾಲಿಗೆ ಬಂದ ಪಾತ್ರಗಳನ್ನ ಪೋಷಿಸ್ತಾ ದಿನದಿನಕ್ಕೂ ಫ್ಯಾನ್ ಫಾಲೋಯರ್ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ತಾ ಇದ್ದಾರೆ. ಕೆಲವೊಂದು ಪ್ರಾಜೆಕ್ಟ್ಗಳಲ್ಲಿ ನಾಯಕರಾಗಿ ನಟಿಸಿದ್ದು, ಹಲವಾರು ಪೋಷಕ ಪಾತ್ರಗಳಲ್ಲೂ ನಟಿಸಿ ಕಲಾವಿದರ ದಾರಿಯು ನನಗೆ ಓಕೆ ಎಂಬ ಸಂದೇಶ ನೀಡಿದ್ದಾರೆ ಸುಜಯ್ ಹೆಗಡೆ. ಇನ್ನು ಸ್ಯಾಂಡಲ್ವುಡ್ ಕಿಚ್ಚ ಸುದೀಪ್ ನಟನೆಯ ಮಾಣಿಕ್ಯ ಸಿನಿಮಾ ಸೇರಿದಂತೆ ವಜ್ರಕಾಯ, ಮಿಸ್ಟರ್ ಎಲ್ ಎಲ್ ಬಿ ಮುಂತಾದ ಸಿನಿಮಾಗಳಲ್ಲಿ ನಟಿಸಿರುವ ಸುಜಯ್ ಕಿರುತೆರೆಯ ಧಾರಾವಾಹಿಗಳಾದ ಆಕಾಶದೀಪ, ಗೋಕುಲದಲ್ಲಿ ಸೀತೆ, ಶನಿ, ಮನಸಾರೆ ಮನಸ್ಸೆಲ್ಲ ನೀನೆ, ಕಥೆಯೊಂದು ಶುರುವಾಗಿದೆ ಹೀಗೆ ಸಾಲು ಸಾಲು ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ, ನಟಿಸ್ತಲೂ ಇದ್ದಾರೆ. ಇದೀಗ ಮನಮೆಚ್ಚಿದ ಹುಡುಗಿ ಪ್ರೇರಣಾ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದು, ಆಗಸ್ಟ್ನಲ್ಲಿ ಮದುವೆ ನೆರವೇರಲಿದೆ ಎಂದಿದ್ದಾರೆ. ಈ ಮೂಲಕ ಸುಜಯ್ ಬಾಳಿನಲ್ಲಿ ಬಾಳ ಸಂಗಾತಿಯ ಆಗಮನವಾಗಿದೆ. ಸಪ್ತಪದಿ ತುಳಿಯೋದಷ್ಟೇ ಬಾಕಿ. ಖಾಸಗಿ ವಾಹಿನಿ ಜೊತೆ ತಮ್ಮ ನಿಶ್ಚಿತಾರ್ಥ ಹಾಗೂ ಮದುವೆ ಬಗ್ಗೆ ಮಾತನಾಡಿರುವ ಸುಜಯ್ ಹೆಗಡೆ, ನಮ್ಮದು ಪ್ರೇಮ ವಿವಾಹವಲ್ಲ, ಅರೇಂಜ್ಡ್ ಮ್ಯಾರೇಜ್. ನನ್ನ ಬಾಳ ಸಂಗಾತಿ ಆಗಲಿರುವ ಪ್ರೇರಣಾ ನಮ್ಮ ಫ್ಯಾಮಿಲಿ ಫ್ರೆಂಡ್ ಮನೆಯ ಹುಡುಗಿ. ನಮಗೆ ದೂರದ ಸಂಬಂಧಿ ಸಹ ಆಗಿದ್ರು. ನಮ್ಮಿಬ್ಬರದು ಎರಡು ಕುಟುಂಬಗಳ ಮಾತುಕತೆ ಮೂಲಕ ಕೂಡಿ ಬಂದಿರುವ ಸಂಬಂಧ. ಎಂಎನ್ಸಿ ಕಂಪನಿಯಲ್ಲಿ ಕೆಲಸದಲ್ಲಿರುವ ಪ್ರೇರಣಾ ನಾನು ಕೆಲಸ ಮಾಡ್ತಾ ಇರುವ ಕ್ಷೇತ್ರದವರಲ್ಲ, ವಿಭಿನ್ನ ಫೀಲ್ಡ್ನಲ್ಲಿ ಇರುವವರು. ಕೆಲವೇ ಕುಟುಂಬಸ್ಥರು, ಆಪ್ತರ ಸಮ್ಮುಖದಲ್ಲಿ ಸಿಂಪಲ್ ಆಗಿ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದೇವೆ. ಮದುವೆಗೆ ಎಲ್ಲ ಸಂಬಂಧಿಕರು, ಪರಿಚಯಸ್ಥರು, ಸಿನಿರಂಗ, ಕಿರುತೆರೆ ಹಾಗೂ ಮಾಧ್ಯಮ ಮಿತ್ರರನ್ನೆಲ್ಲ ಆಹ್ವಾನಿಸ್ತೀವಿ ಅಂದಿದ್ದಾರೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.